ಆತ್ಮೀಯ ಎಚ್ ಸಿಕ್ಸ್ಟೀನ್ ನ್ಯೂಸ್ಗೆ ಸ್ವಾಗತಿಸುತ್ತಾ ನಾನು ನಿಮ್ಮ ಎಮ್ ಐ ಅಥವಾ ಮಲ್ಲಪ್ಪ ಜೋತಾವ. ಈಗ ಒಂದಿಷ್ಟು ಸಿದ್ದರಾಮಯ್ಯ ಸುತ್ತಮುತ್ತ ಈಗಾಗಲೇ ಸಂಪುಟ ಪುನರ್ರಚನೆ ಆಗ್ತದೆ, ಅಧ್ಯಕ್ಷ ಬದಲಾಗ್ತಾರೆ, ಏನೇನು ಏನೇನೋ ಗದ್ದಲ ನೋಡೋ ಸಂದರ್ಭದಲ್ಲ ಸ್ವಾಭಿಮಾನಿ ಒಂದು ಏನಪ್ಪ ಅಂದ್ರೆ ಹಾಸನದಲ್ಲ ಇದು ಐದನೇ ತಾರೀಕು ದೊಡ್ಡ ಬೃಹತ್ ಅಧಿವೇಶನ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ತೇಲಿ ಬಿಟ್ಟಿದ್ದಾರೆ. ಈಗಾಗಲೇ ಬಿ ಜೆ ಪಿಯವರು ಇದನ್ನು ಎಚ್ಚರಿಕೆಯಿಂದ ನೋಡ್ತಾ ಇದ್ದಾರೆ. ಅದರಲ್ಲೂ ದೇವೇಗೌಡರಂತೆ ಇದು ನನ್ನ ವಿರುದ್ಧಪ್ಪ ಅನ್ನುವಂಥ ವಿಚಾರಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅದು ಸತ್ಯನದ. ಯಾಕಂದರೆ ಕಾಂಗ್ರೆಸ್ ಶತಾಯಗತಾಯ ದೇವೇಗೌಡರ ರಾಜಕೀಯವನ್ನು ಮುಗಿಸ್ಬೇಕು ಅನ್ನುವಂಥ ದಿಶೆಯಲ್ಲಿ ಏನೋ ಪ್ರಯತ್ನ ಮಾಡ್ತದೆ. ಅದರಲ್ಲಿ ಸುಲಭದ ಕೆಲಸ ಅಲ್ಲ. ಯಾಕಂದರೆ ಅವರು ಸ ನಮ್ಮ ದೇವೇಗೌಡರಾದ ಸಹಿತ ಎಲೆಕ್ಷನ್ ಸಂದರ್ಭದಲ್ಲ ಸೊಕ್ಕು ಮುರಿರಿ, ಅವಳ ರಾಜಕೀಯ ಅಂತ್ಯ ಮಾಡ್ರಿ ಅನ್ನುವಂಗೆ ಮಾತಾಡಿದ್ರೆ ಅದು ಮಾತುಗಳು ನೀವು ಕೇಳಿದಿರಿ. ಅವು ಆ ನೆಲೆಯಲ್ಲಿ ಇವತ್ತೇನೋ ಒಂದು ಹಾಸನದಲ್ಲೇ ದೊಡ್ಡದಾದಂಥ ಒಂದು ಬೃಹತ್ ಸಭೆ ಮಾಡಲಿಕ್ಕೆ ಹೊರಟಿದ್ದಾರೆ, ಸ್ವಾಭಿಮಾನಿ ಸಭೆ. ಅದಕ್ಕೆ ಕಾಂಗ್ರೆಸ್ನಲ್ಲೇ ವಿರೋಧ ಬರ್ತಾ ಇದೆ, ಯಾಕೆ ಹಿಂಗಾಗ್ತಾ ಇದೆ ಅಂತ. ಯಾಕೆ ಸಿದ್ದರಾಮಯ್ಯನವರು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸುವ ಸಲುವಾಗಿ ಈ ಕಾಂಗ್ರೆಸ್ಸನ್ನು ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರಾ ಅನ್ನುವಂಗೆ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ಅದಕ್ಕೆ ನಮ್ಮ ಏನಪ್ಪ ಅಂತಂದ್ರೆ ಖರ್ಗೆ ಅವರು ವಿರೋಧ ಬಂತಂತ ಸುದ್ದಿಗಳಿದ್ದಾವೆ. ಇವೆಲ್ಲ ಎಷ್ಟು ಸರಿ ಎಷ್ಟು ತಪ್ಪ ಅನ್ನೋ ವಿಚಾರದ ಜೊತೆಗೆ ಇವತ್ತು ಹಾಸನದಲ್ಲೇ ಈ ಒಂದು ಬೃಹತ್ ಸಭೆಯನ್ನು ಮಾಡೋ ಅವಶ್ಯಕತೆ ಇತ್ತ ಅನ್ನುವಂಥ ಮತ್ತೊಂದು ದೊಡ್ಡ ಪ್ರಶ್ನೆ ಅದು. ಯಾಕಂದ್ರೆ ಈಗಾಗಲೇ ದೇವೇಗೌಡರಿಗೆ ಆಯಿತು, ಎಚ್ ಡಿ ಕುಮಾರ್ ಕುಮ್ ಕುಮಾರಸ್ವಾಮಿ ಅವ್ರಿಗಾಯಿತು, ಬಿ ಜೆ ಪಿಗಾಯಿತು, ಈ ಮೂರೂ ಸೋಲುಗಳು ದೊಡ್ಡ ಹೊಡೆತವನ್ನು ಕೊಟ್ಟಿದ್ದು ಏನು ಸುಳ್ಳಲ್ಲ. ಈಗ ಮುಖ್ಯವಾಗಿ ಇಂಥ ಅಧಿವೇಶನ ಮಾಡೋಕ್ಕಿಂತಲೂ ಸ್ವಾಭಿಮಾನದ ಅಧಿವೇಶ ಅಧಿವೇಶನಗಳನ್ನು ಮಾಡಿ ಅದನ್ನು ಒಂದು ಅಹಿಂದ ನೆಲೆಗಟ್ಟಿನಲ್ಲಿ ದೊಡ್ಡ ಸಭೆ ಮಾಡಿ ಅಲ್ಲೇ ನಾವು ನಮ್ಮ ವ್ಯಕ್ತಿತ್ವ ತೋರಿಸೋಕ್ಕಿಂತಲೂ ಇನ್ನೂ ಒಳ್ಳೆಯ ಆಡಳಿತ ಕೊಡಲಿಕ್ಕೆ ಸಾಧ್ಯತೆ ಏನೋ ಅಂತೇಳಿ ಒಂದಿಷ್ಟು ಪ್ರಶ್ನೆಗಳು ಸಹ ಹುಟ್ಟುಕೊಳ್ತಾ ಇದ್ದಾವೆ. ಅದೇನೋ ಆಗಲಿ, ರಾಜಕಾರಣದಲ್ಲ ಈ ಅಧಿವೇಶನಗಳು, ಬೃಹತ್ ಅಧಿವೇಶನಗಳು ಮತ್ತು ಸಭೆ ಸಮಾರಂಭಗಳು ಇವು ನಡೀತಾ ಇರಬೇಕಾಗ್ತದೆ. ಜನರಿಗೆ ನಾವು ಏನು ಮಾಡ್ತಾಯಿದ್ದೀವಿ ತಿಳಿಸ್ಬೇಕಾಗ್ತದೆ. ಮತ್ತು ಇನ್ನೊಂದು ಮಾತು ನಾವೆಲ್ಲ ರಾಜಕಾರಣಿ ತಿಳ್ಕೊಬೇಕಾಗಿದೆ. ನಮ್ಮ ರಾಜಕಾರಣಿಗಳು, ನಾಯಕರು ಕೇವಲ ಯಾರನ್ನ ಯಾರೋ ಒಂದಿಷ್ಟು ಬೈಯೋದ್ರಿಂದ, ಟೀಕಾ ಮಾಡೋದ್ರಿಂದ ಅವ್ರು ಸಣ್ಣವ್ರು ಆಗ್ತಾರೆ ತಿಳ್ಕೊಂಡ್ರೆ ತಪ್ಪದು. ಅವ್ರು ಬೆಳೀತಾ ಹೋಗ್ತಾ ಇರ್ತಾರೆ, ಅವರ ಆದ್ಯತೆ ಪ್ರಾಮುಖ್ಯತೆ ಹೆಚ್ಚಾಗ್ತದೆ ಅನ್ನೋದು ನಾವು ಇತಿಹಾಸ ನೋಡಿದ್ದೀವಿ. ಸಪೋಸ್ ನೋಡ್ರಿ, ಅವತ್ತು ನಿಮಗೆ ಗೊತ್ತದ ಇಂದಿರಾ ಗಾಂಧಿ ಅವ್ರು ಸೋತಾಗ ಎಪ್ಪತ್ತೇಳು ಎಪ್ಪತ್ತೆಂಟರಾಗ ಸೋತಾಗ ಇದು ಅವತ್ತಿನ ಚರಣ್ ಸಿಂಗ್ ಆಗಿರ್ಬೋದು, ಅವತ್ತು ಗೃಹ ಖಾತೆ ಇತ್ತು ಅವ್ರದ್ದು, ಒಂದು ಮೊರಾರ್ಜಿ ದೇಸಾಯಿ ಅವರು ಆಯಿತು. ಇವರೆಲ್ಲ ಕುಡ್ಕೊಂಡು ಅವತ್ತು ಏನು ಮಾಡಿದ್ರಪ್ಪ ಅಂದ್ರೆ ಇಂದಿರಾಜಿ ಅವರು ಜೈಲಿಗೆ ಹಾಕುವಂಥ ಕೆಲಸ ಮಾಡಿದ್ದು ನೀವು ನೆನ್ಪು ಮಾಡಿಕೊಡ್ರಿ. ಅದರಿಂದಾಗಿ ಇಂದಿರಾಜಿ ಅವ್ರದ್ದೇನು ಕೆಟ್ಟ ಹೆಸರಾಗಲಿಲ್ಲ, ಅವ್ರ ಬಗ್ಗೆ ಮತ್ತೆ ಸಿಂಪತಿ ಕ್ರಿಯೇಟ್ ಆಯ್ತು ಅನ್ನೋದು ಸಹಿತ ಅಷ್ಟೇ ಸತ್ಯದ. ಇಂಥವು ಭಾಳಷ್ಟು ನೋಡ್ತಾ ಬಂದಿದ್ದೀವಿ ನಾವು. ಈ ಸಲ ಈ ಸಿದ್ದರಾಮಯ್ಯನವರು ಹಾಸನಕ್ಕೆ ಹೋಗಿ ಅವ್ರಿಗೆ ಒಂದು ಬೃಹತ್ ಅಧಿವೇಶನ ಮಾಡಿ ದೇವೇಗೌಡರಿಗೆ ಅಪಮಾನ ಮಾಡ್ತೀವಿ ಅಥವಾ ಅವ್ರನ್ನ ನಾಮಾವಶೇಷ ಮಾಡ್ತೀವಿ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪನ್ನದ. ಯಾಕಪ್ಪ ಅಂತಂದ್ರೆ ಅದರಿಂದ ಅವ್ರು ಇನ್ನಷ್ಟು ಪುಟದ ಹೇಳ್ತಾರೆ ವಿನಃ ಅದರಿಂದ ಅವ್ರು ನಾಶ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಮಾಡ್ಬೇಕಾಗಿದ್ದ ಕೆಲಸ ಏನಪ್ಪ ಅಂದ್ರೆ, ಇಂಥ ತಪ್ಪು ಕೆಲಸಗಳನ್ನು ಕುಮಾರಸ್ವಾಮಿಗಳು ಮಾಡಿದರು. ನಿಮಗೂ ಗೊತ್ತಿರ್ಬೋದು, ಕುಮಾರಸ್ವಾಮಿಗಳು ಮುಖ್ಯಮಂತ್ರಿ ಎರಡನೇ ಸಲ ದೇ ನಮ್ಮ ಇವ್ರದ್ದು ಬಂದಾಗ, ಇವರು ಕಾಂಗ್ರೆಸ್ ಸಪೋರ್ಟ್ ಮಾಡಿದಾಗ ಆಗ ಭಾಳ ಒಳ್ಳೆಯ ಅವಕಾಶ ಇತ್ತು ಅವ್ರಿಗೆ. ಆಗ ತಿಂಗಳು ಎರಡು ತಿಂಗಳು ಏನು ಮಾಡಿದ್ರು, ಬಂದ ತಕ್ಷಣ ಎಲ್ಲ ಗುಡಿಗಳು ಅಡ್ಡಾಡೋದು, ದೇವಸ್ಥಾನಕ್ಕೆ ಅಡ್ಡಾಡೋದು, ಮಾಡೋದು ಮಾಡಿದ್ರು ವಿನಃ ಏನು ಮಾಡಬೇಕಾಗಿತ್ತು ಕೆಲಸ ಮಾಡಲಿಲ್ಲ ಅನ್ನೋದು ಇಲ್ಲಿ ಗಮನಾರ್ಹದ. ಹಾಗೆ ನೋಡ್ರಿ, ಮಾಯಾವತಿ ಅವರು ದೊಡ್ಡ ನಾಯಕಿಯಾಗಿ ಬೆಳೆದಂಥವ್ರು, ಬೆಳಿಬೇಕಾದಂಥವ್ರು ಆಗಲಿಲ್ಲ. ಯಾಕೆ ಅಧಿಕಾರ ಒಮ್ಮೆಲೆ ಎರಡು ಎರಡು ಮೂರು ಸಲ ಬಂತದ್ದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗುವಂಥದ್ದು. ಆ ಸಂದರ್ಭದಲ್ಲಿ ಅವರು ಏನು ಮಾಡಬೇಕಾಗಿತ್ತು, ದಲಿತ ಸಮುದಾಯಕ್ಕಾಗಲಿ, ಬಿದ್ದ ಸಮುದಾಯಕ್ಕಾಗಲಿ, ಒ ಬಿ ಸಿಗೆ ಆಗಲಿ, ಇವರೆಲ್ಲರೂ ತೆಕ್ಕಿಗೆ ತೊಗೋಬೇಕಾಗಿತ್ತು. ಬಹುಜನ ಪಾರ್ಟಿ ಅದು, ಬಹುಜನ ಸಮಾಜ ಪಾರ್ಟಿ ಎಲ್ಲರನ್ನು ತೊಗೋಬೇಕಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಏನು ಮಾಡಿದ್ರಪ್ಪ ಅಂದ್ರೆ, ಕಾಂಚನ ಮೂರ್ತಿ ಆಗಿರ್ಬೋದು, ಆನೆ ಮೂರ್ತಿ ಆಗಿರ್ಬೋದು, ದೇವಿ ನಮ್ಮ ಅಂಬೇಡ್ಕರ್ ಮೂರ್ತಿಗಳನ್ನು ಕೆತ್ತಿಸುವುದರಲ್ಲಿ ಸಮಯ ಹಾಳು ಮಾಡಿದ್ರು ವಿನಃ ಮಾಡಿದ್ರು ವಿನಃ ಅವರು ಒಳ್ಳೆ ಆಡಳಿತ ಕೊಡಲಿಕ್ಕೆ ಆಗಲಿಲ್ಲ ಅನ್ನೋದು ಗಮನಾರ್ಹದ. ಆದರೆ ಅದಕ್ಕೆ ಕೇಜ್ರಿವಾಲ್ರು ನಲವತ್ತೊಂಬತ್ತು ದಿವಸ ಅಷ್ಟೇ ಆಡಳಿತ ಮಾಡ್ತಾರೆ. ಫಸ್ಟ್ ಟೈಮ್ ಆಯ್ಕೆ ಆದಾಗ ಕಾಂಗ್ರೆಸ್ ಜೊತೆಗೆ ಅಷ್ಟೊಂದು ಒಳ್ಳೆ ಕೆಲಸ ಮಾಡಿ, ಫ್ರೀ ನೀರು, ಫ್ರೀ ವಿದ್ಯುತ್ತು, ಆ ಫ್ರೀ ಎಜುಕೇಷನ್ ಇವೆಲ್ಲ ಮಾಡಿದ ತಕ್ಷಣ ದೆಹಲಿಯನ್ನು ಆವರಿಸ್ಕೊಂಡಿದ್ದಾರೆ. ಇವತ್ತು ದೆಹಲಿ ಆವರಿಸ್ಕೊಂಡ್ರು, ಪಂಜಾಬ್ ಆವರಿಸ್ಕೊಂಡ್ರು, ಮುಂದಿನ ದಿನದಲ್ಲಿ ಏನೋ ಮಾಡ್ಬೋದು, ಇದೆಲ್ಲ ಗೊತ್ತಾಗಿ ಸಾಕಷ್ಟು ಅವ್ರ ಮೇಲೆ ಕೇಸುಗಳು ಹಾಕಿದ್ದಾರೆ. ಅದು ಮಾತು ಬೇರೆ ಇರಲಿ, ರಾಜಕೀಯದಲ್ಲೆಲ್ಲ ನಡೆಯುವಂಥದ್ದು, ಅವ್ರು ಎಷ್ಟು ಮಷ್ಟು ಭ್ರಷ್ಟದಾರ ಏನಾದ್ರ ಅನ್ನೋದು ಬೇರೆ ಮಾತು. ಬಟ್ ಅದಕ್ಕಿಂತ ಮುಖ್ಯವಾಗಿಪ್ಪ ಅಂದ್ರೆ ರಾಜ್ಯಗಳ ಮುಖ್ಯ ಒಂದು ಆಯ ಏನಪ್ಪ ಅಂದ್ರೆ, ಇನ್ಕಮ್ ಏನಪ್ಪ ಅಂದರೆ ಸೆರೆ ಸಾರಾಯಿ ಸೆರೆ ಕುಡುಕರು ಇರೋದ್ರಿಂದಾಗಿ ಅದು ಲಾಭ ಮಾಡಿಕೊಂಡು ಗೌರ್ಮೆಂಟ್ ನಡೆಸುವಂಥ ಪ್ರತಿಯೊಂದು ಗೌರ್ಮೆಂಟ್, ಪ್ರತಿಯೊಂದು ಸರ್ಕಾರ, ಪ್ರತಿಯೊಂದು ಪ್ರತಿಯೊಬ್ಬ ರಾಜಕಾರಣಿ ಅದನ್ನು ಆ ದಿಶೆಯಲ್ಲೇ ನಾಯಕ ಮಾಡ್ತಾ ಹೋಗ್ತಾ ಇದ್ದಾನೆ. ಹಂಗೆ ಅವರು ಕೇಜ್ರಿವಾಲ್ ಮಾಡಿದ್ರು, ಅದ್ರದ್ದು ಕೆಟ್ಟ ಪರಿಣಾಮವನ್ನು ಇವತ್ತು ಅನುಭವಿಸ್ತಾ ಇದ್ದಾರೆ. ಅದೆಲ್ಲ ಇರಲಿ, ಇಲ್ಲೇ ಹೇಳುವಂಥದ್ದು ಏನಪ್ಪ ಅಂತಂದ್ರೆ ಮುಖ್ಯವಾಗಿ ಸಿದ್ದರಾಮಯ್ಯವರು ಹಾಸನದಲ್ಲಿ ದೊಡ್ಡ ಸಭೆ ಮಾಡಿದ್ರೆ ದೇವೇಗೌಡರು ನಾಶ ಆಗ್ತಾರಂತ ಅವ್ರು ತಿಳ್ಕೊಂಡಿದ್ರೆ ಅವರಷ್ಟು ಅವರಷ್ಟು ಜ್ಞಾನಿನೋ ಮೂರ್ಖರು ಅವರೇ ಇರ್ಬೋದು. ಯಾಕಪ್ಪ ಅಂತಂದ್ರೆ ಅದು ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲದ ಮಾತು. ಅವ್ರು ಒಳ್ಳೆ ಕೆಲಸಗಳು ಉಳಿಯುವಂಥದ್ದು. ಈಗ ಹೇಳಿದ್ನಲ್ಲ, ಕುಮಾರಸ್ವಾಮಿಗಳು ಬಂದ ತಕ್ಷಣ ರೈತರ ಸಾಲ ಮನ್ನಾ ಮಾಡಿ, ಅದ್ರ ಜೊತೆಗೆ ರೈತರಿಗೆ ಮುಖ್ಯವಾಗಿ ಬೇಕಾಗುವಂತಹ ಈ ಒಂದು ಏನಪ್ಪ ಅಂತಂದ್ರೆ ಅವತ್ತು ಇತ್ತು ಎಮ್ ಎಸ್ ಪಿ ಕಾನೂನು ಆಗ್ಬೇಕಂತ ಅದನ್ನು ಅದನ್ನು ಮಾಡ ಮಾಡೋದಾಗಲಿ, ಮತ್ತಾವುದು ಆಗಲಿ, ಇನ್ನುಳಿದ ಜನಪರವಂತ ಫ್ರೀ ಎಜುಕೇಷನು, ಫ್ರೀ ಸ್ಕೂಲ್ ಅಂತ ಹೇಳಿದ್ರು, ಅದು ಕೇಜ್ರಿವಾಲ್ ಮಾಡಿದಂಥದ್ದು. ಫ್ರೀ ಮತ್ತು ಔಷಧ ಏನಾದರೂ ಮಾಡಿದ್ರಪ್ಪ ಅಂದ್ರೆ ಅವ್ರು ಮತ್ತಷ್ಟು ಇನ್ನಷ್ಟು ಗಟ್ಟಿಯಾದಂಥ ಒಂದು ನಾಯಕತ್ವ ಪಡಿತಾ ಇದ್ರು ಅನ್ನೋದು ಅಷ್ಟು ಸತ್ಯದ. ಅದು ಯಾಕಪ್ಪ ಅಂದ್ರೆ ಇವತ್ತು ಕಾಂಗ್ರೆಸ್ ಏನಾದರೂ ಇವತ್ತು ಅಧಿಕಾರದಲ್ಲಿ ಉಳಿದಿದ್ರೆ ಅದಕ್ಕೆ ಕಾರಣ ಗ್ಯಾರಂಟಿ, ಗ್ಯಾರಂಟಿ ಸಾಧಕ ಬಾಧಕಗಳು ಬೇರೆ ಅದು ಹೌದು, ಆರ್ಥಿಕ ವ್ಯವಸ್ಥೆ ಪೆಟ್ಟು ಬೀಳ್ತದೆ, ಎಲ್ಲ ಸತ್ಯನ. ಯಾಕಂದರೆ ಎಲ್ಲಿವರೆಗೂ ಉದ್ಯೋಗ ಸೃಷ್ಟಿಯಾಗುವುದಿಲ್ಲ ಅಲ್ಲಿವರೆಗೆ ಉದ್ಯೋಗ ಸೃಷ್ಟಿ ಆಗದೇ ಇದ್ದರೆ ಇಲ್ಲೇ ಏನು ಕೊಳ್ಳುವ ಶಕ್ತಿ ಬರುವುದಿಲ್ಲ. ಉದ್ಯೋಗ ಇಲ್ಲ ಅಂದ್ರೆ ಹೆಂಗೆ ಕೊಡ್ತೀರಿ ನೀವು? ಅದಕ್ಕೆ ನೀವು ಎಷ್ಟು ವರ್ಷ ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಿ ಕೊಡೋರು? ಆದರೂ ಜನಕ್ಕೆ ತಾತ್ಕಾಲಿಕ ಒಂದು ರೆಮಿಡಿ ಸಿಕ್ಕದು, ಅದಕ್ಕಾಗಿ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಆಯ್ಕೆ ಆಗ್ತಾ ಇದ್ದಾರೆ. ನಿಧಾನಕ್ಕೆ ಇದು ಗೊತ್ತಾಗಿ ಇವತ್ತು ಬಿ ಜೆ ಪಿ ಸಹಿತ ನಿಧಾನಕ್ಕೆ ಈ ಒಂದು ಗ್ಯಾರಂಟಿಗಳು ಬೆನ್ನತ್ತದೆ. ಮಹಾರಾಷ್ಟ್ರದಲ್ಲೇ ಗೊತ್ತದ, ಏನು ಬೆಹನ ಭೇಟಿ ಅಂತ ತಿಳ್ಕೊಂಡು ಏನೋ ಒಂದಿಷ್ಟು ಒಂದು ಸಾವಿರ ಐದುನೂರು ಎರಡು ಸಾವಿರ ದುಡ್ಡನ್ನು ಅವರ ಖಾತೆಗೆ ಹಾಕೋದ್ರಿಂದ ಹೆಣ್ಮಕ್ಳು ಹೋಟ್ಲು ತೊಗೊಳ್ಳೋಂಥ ಕೆಲಸ ಆಗ್ಯದ. ಅದರಿಂದ ಮೊನ್ನೆ ಆಯ್ಕೆನೂ ಆಗಿದ್ದಾರೆ. ಇವತ್ತು ಅವ್ರಿಗೂ ಅನಿಸ್ಲಿಕ್ಕತ್ತದಪ್ಪ, ಗ್ಯಾರಂಟಿ ಬಿಟ್ಟರೆ ಕೆಲಸ ಆಗೋದಿಲ್ಲ ಅಂತೇಳಿ. ಹೀಗಾಗಿ ಇವತ್ತೇನಾದರೂ ಸಿದ್ದರಾಮಯ್ಯನವ್ರು ಗೆದ್ದಿದ್ರೆ ಇವೆಲ್ಲ ಕಾರಣಗಳಿಂದ ಗ್ಯಾರಂಟಿ ಆಯಿತು, ಇನ್ನುಳಿದಾಯಿತು. ಈಗ ಮಾಡಬೇಕಾಗಿದ್ದೇನಪ್ಪ ಅಂದರೆ ಇವರು ಈಗ ಇನ್ನುಳಿದು ಒಂದು ಯಾ ಮೂರ್ನಾಲ್ಕು ವರ್ಷ ಮೂರು ವರ್ಷಗಳೆಲ್ಲ ವಿಶೇಷವಾಗಿ ರೈತರಿಗೆ ಏನದಲ್ಲ, ಏನು ನಿಮಗೆ ಗೊತ್ತದ, ಎಲ್ಲರಿಗೂ ಗೊತ್ತಿದ್ದಂಥದ್ದು ಎಮ್ ಎಸ್ ಪಿಯನ್ನು ಮೊದಲು ಕಾನೂನು ಮಾಡಬೇಕು ನಮ್ಮ ಕರ್ನಾಟಕ ಸ್ಟೇಟದಲ್ಲಿ. ಅವ್ರು ಸೆಂಟ್ರಲ್ ಏನು ಮಾಡ್ತಾರೆ ಮಾಡಲಿ ಅವ್ರು, ಯಾಕಂದರೆ ಸ್ಟೇಟಿಗೆ ಸಂಬಂಧಿಸಿದಂಥ ವಿಷಯ ಅದು. ಅದ್ರ ಜೊತೆಗೆ ಸ್ಕೂಲ್ಗಳೇನೋ ಮಾಡುವಂಥ ಒಂದು ವಿಷಯ ಏನೋ ನಿರ್ಧಾರಕ್ಕೆ ಮಾಡ್ತಾ ಇದ್ದಾರೆ. ಒಂದು ಐದುನೂರು ಪಬ್ಲಿಕ್ ಸ್ಕೂಲ್ಗಳು ಅದು ಇದು ಒಂದು ಏನೋ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅದೆಲ್ಲಕ್ಕಿಂತಲೂ ಪ್ರತಿಯೊಂದು ಸ್ಕೂಲು ಒಂದು ಮಾಡರ್ನೈಸ್ ಆಗಿ ಪ್ರತಿ ವಿದ್ಯಾರ್ಥಿಗೂ ಒಂದು ಮೂವತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರಾಗಿ ಒಂದು ಒಂದು ಗುಣಾತ್ಮಕ ಶಿಕ್ಷಣವನ್ನು ಕೊಟ್ಟರೆ ಇನ್ನೂ ಎತ್ತರಕ್ಕೆ ಬೆಳೆಯುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ರಾಮಕೃಷ್ಣ ಹೆಗಡೆ ಅವರು ಶಾಶ್ವತ ಅನುದಾನ ರಹಿತ ಅಂತ ಮಾಡಿ ಅವತ್ತು ಎಜುಕೇಷನ್ ದೊಡ್ಡ ಹೊಡೆತ ಕೊಟ್ಟು ಹೋಗಿಬಿಟ್ಟಿದ್ರು ರಾಮಕೃಷ್ಣ ಹೆಗಡೆ ಅವರು. ಯಾಕೆ ಮಾಡಿದ್ರು ಗೊತ್ತಿಲ್ಲ, ಅವ್ರು ಒಳ್ಳೆ ನಾಯಕರು ಅವರು, ಅದು ಯಾಕೆ ಮಾಡಿದರು, ಅದಕ್ಕೇನೋ ಹಾದಿಗಳು ಇರಲಿಲ್ವ ದುಡ್ಡು ಕೊಡಿಸೋದಕ್ಕಾಗಿ ಅನ್ನುವಂಥ ಕೆಲವೊಂದು ಪ್ರಶ್ನೆಗಳು ಅದಾವೆ. ಇರಲಿ ಇರಲಿ. ಇವತ್ತು ಸಿದ್ದರಾಮಯ್ಯ ಮುಂದೆ ದೊಡ್ಡ ಅಪಾರ್ಚುನಿಟಿ ಅದ, ಎಲ್ಲರಿಗೂ ಫ್ರೀ ಹೈಯರ್ ಎಜುಕೇಷನ್ ಕೊಡುವಂಥ ಕೆಲಸ ಮಾಡಿದ್ರಪ್ಪ ಅಂದ್ರೆ, ಜೊತೆಗೆ ಆರೋಗ್ಯದ ಬಗ್ಗೆ ಕೇಜ್ರಿವಾಲ್ ತೆಗೆದುಕೊಂಡಂಥ ನಿರ್ಧಾರ ತೆಗೆದುಕೊಂಡ್ರೆ ನಿಶ್ಚಿತವಾಗಿಯೂ ಇನ್ನೂ ಇತಿಹಾಸ ಉಳಿಯುವಂಥ ಕೆಲಸಗಳು ಆಗ್ತಾವೆ. ಆದರೂ ಮಾಡಿಬಿಟ್ಟು ಹಾಸನದಲ್ಲೇ ನಾವು ಸಭೆ ಮಾಡ್ತೀವಿ, ಆ ಹಾಸನ ಸಭೆ ಮಾಡಿ ಅವ್ರನ್ನ ಟೀಕಾ ಮಾಡಿ ಬರ್ತೀವಿ ಅಂದರೆ ಟೀಕೆ ಮಾಡೋದ್ರಿಂದ ಯಾವ ವ್ಯಕ್ತಿ ಅವ್ರು ಇನ್ನಷ್ಟು ಬೆಳಿತಾರೆ ವಿನ ಅವ್ರು ಕುಬ್ಜಂತಿ ಆಗೋದಿಲ್ಲ, ಅವ್ರು ನಶಿಸಂತಿ ಹೋಗುವುದಿಲ್ಲ. ಆದರೆ ಕಾಲಕ್ಕೆ ತಕ್ಕಂಗೆ ಅವ್ರು ಕೆಲಸ ಮಾಡ್ಲಿಕ್ಕೆ ತಾವು ನಶಿಸಿ ಹೋಗಿಬಿಡ್ತಾರೆ, ಆ ಮಾತು ಬೇರೆ. ಇಲ್ಲಿ ನೋಡ್ರಿ, ಯಾವುದೂ ಶಾಶ್ವತ ಅಲ್ಲ, ಒಂದಿಲ್ಲ ಒಂದು ದಿವಸ ಅದು ಹೋಗಲೇಬೇಕು. ಯಾಕಂದ್ರೆ ಸ್ವತಃ ಇಂದಿರಾ ಗಾಂಧಿ ಅವ್ರು ಸ್ವತಃ ಅವ್ರು ತಿಳ್ಕೊಂಡಿದ್ರು, ನಾನು ಎಷ್ಟೋ ವರ್ಷ ಬದುಕು ಬನ್ನೇನು ಅಂತೇಳಿ. ತನ್ನಂದ್ರೆ ತನ್ನ ಮಕ್ಕಳು ಅವರು ಇದು ಮಾಡಿದ್ರು, ಅವ್ರು ನಶಿಸಿ ಹೋದರು, ಅವ್ರ ಬಗ್ಗೆ ಟೀಕೆಗಳಾಗ್ತಾ ಇದ್ದಾವೆ. ನಿಮ್ಗೆ ಗೊತ್ತದ, ತುರ್ತು ಪರಿಸ್ಥಿತಿಯಲ್ಲಿ ಕೆಲವೊಂದು ಸಿಲಿಂಡರ್ಗಳಲ್ಲಿ ತಮ್ಮ ಚರಿತ್ರೆಯನ್ನು ಬರ್ಕೊಂಡು ಹಾಕ್ಕೊಂಡಿದ್ರು ಅವರು. ಆ ನಂತರದಲ್ಲಿ ತೆಗೆದು ಹಾಕಿದ್ರು, ಮಾಡಿದ್ರು, ಬೇರೆ ವಿಷಯ. ಮೊರಾರ್ಜಿ ದೇಸಾಯಿ ಅವರು ಅವರು ಎಲ್ಲ ಮಾಡಿದರು. ಅಂದ್ರೆ ಕಾಲಕ್ಕೆ ತಕ್ಕಂಗೆ ಆವತ್ತು ನೀವು ಒಂದು ಕಾಲಕ್ಕೆ ಬಲಿಷ್ಠರಿದ್ರು, ಇನ್ನೊಂದು ಕಾಲಕ್ಕೆ ವೀಕ್ ಆಗಿರ್ತೀರಿ. ಹಂಗಿಲ್ಲ ಸಿದ್ದರಾಮಯ್ಯನವ್ರು ಮಾಡಬೇಕಾದ ಕೆಲಸ ಅದಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಇಲ್ಲಿ ಮಾಡಬೇಕಾಗಿದ್ದೇನಪ್ಪ ಅಂದ್ರೆ ತಮ್ಮ ವ್ಯಕ್ತಿತ್ವ ಬೆಳೆಸಬೇಕಾಗಿದ್ದು, ಮತ್ತು ತಮ್ಗೆ ಅನ್ಸಿರ್ಬೇಕಿಲ್ಲ ಇದೆಲ್ಲ ಮಾಡಿದ್ರೆ ನಮ್ಮ ಕುರ್ಚಿ ಅಂದರೆ ಮುಖ್ಯಮಂತ್ರಿ ಕುರ್ಚಿ ನಿಟ್ಟು ಉಳಿತದೆ, ಯಾರು ಬೆನ್ನು ಹತ್ತಕ್ಕಿಲ್ಲ ಅಂತ ಭಾವನೆ ಇರ್ಬೋದು. ಅದು ಒಂದು ರೀತಿ ಸರಿನೇ ಇಲ್ಲ ಅಂತಲ್ಲ. ಯಾಕಂದ್ರೆ ಇವತ್ತು ರಾಜಕೀಯ ಅಂದ್ರೆ ಹಂಗಾಗ್ಯದ, ತಮ್ಮ ಶಕ್ತಿ ತೋರಿಸೋದು, ಶಕ್ತಿ ಪ್ರದರ್ಶನ ಮಾಡೋದು, ಅದರಿಂದ ನಾವು ಇನ್ನಷ್ಟು ಬೆಳಿತೀವಿ ಅಂತ ತಿಳ್ಕೊಳ್ಳುವಂಥ ಒಂದಿಷ್ಟು ಹಂತದವರೆಗೆ ಸರಿ. ಆದ್ರೆ ಅದ್ರ ನಂತರದಲ್ಲೇ ಅದ್ರ ನಂತರ ಉಳಿಯುವಂಥದ್ದು ಅವ್ರು ಮಾಡೋ ಕೆಲಸಗಳಿಂದ ಇತಿಹಾಸ ಉಳಿತಿರ್ತಾನೆ ಮನುಷ್ಯ. ಅದು ಸಿದ್ದರಾಮಯ್ಯ ಸ್ವತಃ ಬಲ್ಲವರು ಆಗಿದ್ದಾರೆ. ಆ ಎಲ್ಲ ದಿಶೆಯಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡೋಕ್ಕಿಂತಲೂ ಮುಖ್ಯವಾಗಿ ಈಗ ಮೊದಲು ಮಾಡಬೇಕಾಗಿದ್ದು ಈ ನಾಡಿಗೆ ಏನಪ್ಪ, ಉದ್ಯೋಗ ಸೃಷ್ಟಿಗೆ ಏನು ಮಾಡ್ತಾಯಿದ್ರಿ, ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ರಿ, ಜೊತೆಗೆ ಎಷ್ಟು ನೀವು ಶಿಕ್ಷಣಕ್ಕೆ ನಿಮ್ಮ ದುಡ್ಡನ್ನು ತೆಗೆದಿಟ್ಟರೆ, ಯಾಕಂದರೆ ಅಭಿವೃದ್ಧಿ ಆದ ಶಿಕ್ಷಣ ಅದಿಲ್ಲ ಅಂತಂದ್ರೆ ಏನೂ ಇಲ್ಲ ಅನ್ನೋದು ನಿಮಗೆ ಗೊತ್ತದ. ಎಲ್ಲ ದಿಶೆಯಲ್ಲೇ ಜನರ ಮನಸ್ಸನ್ನು ಗೆಲ್ಲಬೇಕಾಗಿದ್ರೆ ಗ್ಯಾರಂಟಿ ಇನ್ನೂ ಶಾಶ್ವತ ಉಳಿಯೋ ಜೊತೆಗೆ ಉದ್ಯೋಗ ಸೃಷ್ಟಿಗೆ ಏನು ಮಾಡ್ಬೇಕಾಗೈತೆ ಅನ್ನೋದನ್ನು, ಅಗ್ರಿಕಲ್ಚರ್ಗೆ ಗೋಡೌನ್ ಕಟ್ಟಿಕೊಡೋದ್ರ ಬಗ್ಗೆ ಇನ್ನೊಂದ್ರ ಬಗ್ಗೆ ನಾನು ಮೈಂದ ಹೇಳ್ತಾನೆ ಇರ್ತೀನಿ. ಅಂಥ ವಿಷಯ ನಾವು ಒಬ್ಬರಲ್ಲ, ಭಾಳ ಜನ ತಜ್ಞರು ಹೇಳ್ತಾ ಇದ್ದಾರೆ. ಯಾರೋ ಅದಾನಿ ಅಂಬಾನಿ ಅಂತವ್ರಿಗೆ ನೀವು ಗೋಡೌನ್ ಕಟ್ಟಿಕೊಡೋಗಿದ್ರು ಅಲ್ಲಿ ಆಯಾ ಹಳ್ಳಿಗಳಲ್ಲಿ ಗೋಡೌನ್ ಕಟ್ಟಿಕೊಟ್ರೆ ಇನ್ನೂ ಉತ್ಪಾದನೆ ಹೆಚ್ಚಾಗುವಂಥದ್ದು, ಮಾರ್ಕೆಟ್ ಬೆಳೆಯುವಂಥದ್ದು ಸಾಧ್ಯತೆಗಳು ಅದಾವೆ. ಈ ಎಲ್ಲ ನೀವು ಚಿಂತನೆ ಮಾಡಬೇಕು ವಿನಃ ನಾವು ಹಾಸನದಲ್ಲಿ ಬೃಹತ್ ಸಭೆ ಮಾಡೋರಿದ್ದೀವಿ, ಹುಬ್ಬಳ್ಳಿಯಲ್ಲಿ ಮಾಡೋರಿದ್ದೀವಿ, ಅಹಿಂದ ಸಭೆ ಮಾಡಾಕತ್ತೀವಿ, ಅದಿನ ಅವತ್ತು ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ, ನೀವು ಒಂದು ತಾತ್ಕಾಲಿಕ ಒಂದಿಷ್ಟು ಶಕ್ತಿ ತೋರಿಸಂಗೆ ಆಗ್ತದೆ. ಆದರೆ ಒಬ್ಬ ನಾಯಕನಾಗಿ ಇತಿಹಾಸದಲ್ಲಿ ಉಳಿಯುವಂಥ ಸಾಧ್ಯತೆಗಳು ಭಾಳ ಕಡಿಮೆ ಅನ್ನೋದನ್ನು ಸ್ವತಃ ಸಿದ್ದರಾಮಯ್ಯನವರು ಇವತ್ತಿನ ವಿಚಾರ ಮಾಡ್ಬೇಕಾಗ್ಯದ. ಇನ್ನುಳಿದ ಕೆಲಸನ ಮಾಡ್ತಾಯಿದ್ರು, ಒಳ್ಳೇದಿಲ್ಲ ಅಂತಲ್ಲ. ಕೆಲವಷ್ಟು ನಬಾರ್ಡ್ ಸಲುವಾಗಿ ಇನ್ನೂ ದುಡ್ಡು ಕಡಿಮೆ ಕೊಟ್ಟಿದ್ದಾರೆ ಮಾಡಿದ್ದಾರೆ ಅಂತೇಳಿ ನಮ್ಮ ಪ್ರಧಾನಿಯವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಆರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಭದ್ರಾ ಮೇಲ್ದಂಡೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ರಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ಜೊತೆಗೆ ಶುಷ್ಕ ವಲಯ ನೀರಾವರಿ, ಶುಷ್ಕ ವಲಯ ಏನದಾವ ಡ್ರೈ ಏರಿಯಾ ಅಂತ ಕರಿತೀವಲ್ಲ, ಅಂಥಲ್ಲಿ ನೀರಿನ ನೀರಾವರಿ ಅನುಕೂಲ ಮಾಡೋದಕ್ಕೆ ನಮ್ಗೆ ಅನು ಅನುಮೋದನೆ ಸಾರಿ ಹಾಂ ಅನುಮೋದನೆಗಳು ಕೊಡೋ ಜೊತೆಗೆ ಜಲಶಕ್ತಿ ಮತ್ತು ಅದರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಅರಣ್ಯಗಳ ಸಚಿವಾಲಯಗಳಲ್ಲಿ ಸಹಿತ ಅರಣ್ಯ ಉಳಿಯುವಂಥ ಕೆಲಸಗಳನ್ನ ಮಾಡಿರಿ, ಕೊಡ್ರಿ ನಮಗೆ. ಮತ್ತು ಮೇಕೆದಾಟು ಮತ್ತು ಮಹದಾಯಿ ಯೋಜನೆಗೆ ದುಡ್ಡನ್ನು ಬಿಡುಗಡೆ ಮಾಡಿರಿ ಅಂತ ಕೇಳ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಅಮೃತ ಯೋಜನೆಯಡಿಯಲ್ಲಿ ಹದಿಮೂರು ಮಹಾನಗರ ಪಾಲಿಕೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಡ್ರಿ ಅಂತ ಕೇಳ್ಕೊಳ್ಳಿಕ್ಕೆ ಹೋಗಿದ್ದಾರೆ, ಕೇಳಿದ್ದಾರೆ. ಆರು ಬೇಡಿಕೆಗಳಿದಾವೆ. ಅದರಲ್ಲೇ ಒಂದು ಹದಿನೈದನೇ ಹಣಕಾಸು ಆಯೋಗದೊಳಗೆ ನಮ್ಗೆ ಕರ್ನಾಟಕ ಅನ್ಯಾಯ ಆಗ್ಯದ, ಅದು ಹದಿನಾರನೇ ಇದ್ರೊಳಗೆ ನೀವು ಇದ್ದಂಥವ್ರು ನಮಗೆ ನ್ಯಾಯಯುತವಾಗಿ ನಮ್ಮ ಪಾಲು ನಮ್ಗೆ ಕೊಡ್ರಿ ಅನ್ನುವಂಥ ಮಾತನ್ನು ಇಟ್ಟಿದ್ದಾರೆ. ಮುಂದೆ ಹದಿನೈದು ಹಣಕಾಸು ಆಯೋಗದಾಗ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ಅನುದಾನ ನೀವು ಬಿಡ್ತೀನಿ ಅಂತ ಹೇಳಿದ್ರಿ, ಅದು ಬಿಡುಗಡೆ ಮಾಡಿರಿ, ಇಲ್ಲಿವರೆಗೆ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಇವೆಲ್ಲಕ್ಕಿಂತಲೂ ಕೇವಲ ನಾವು ದೊಡ್ಡ ಸಭೆಗಳನ್ನು ಮಾಡಿ ನಾವು ನಾಯಕರಾಗ್ತೀವಿ ಅಂದ್ರೆ ತಾತ್ಕಾಲಿಕ ಜಯ ಅಷ್ಟ, ಅದು ಶಾಶ್ವತವಾಗಿ ಉಳಿಯೋದು ಏನಪ್ಪ ಅಂದರೆ ಈಗ ಮಾಡೋ ಕೆಲಸಗಳು ಆ ದಿಶೆಯಲ್ಲಿ ಯೋಚನೆ ಮಾಡಿದ್ರೆ ಒಳ್ಳೆಯದು. ಆದರೂ ಅದಕ್ಕೀಗ ನಮ್ಮ ಸಿದ್ದರಾಮಯ್ಯರ ಹೆಜ್ಜೆಗೆ ವಿರೋಧಗಳು ಹುಟ್ಟಿದಾವ ಅನ್ನೋದು ಅಷ್ಟು ಸತ್ಯದ. ನೋಡೋಣ ಏನಾಗ್ತದೆ, ಮಿನಿಸ್ಟರ್ಶಿಪ್ ಏನು ಚೇಂಜ್ ಆಗ್ಬೋದು, ಮತ್ತೆ ನಾವು ಸಂಪುಟ ಪುನರ್ರಚನೆ ಆಗ್ಬೋದು ಅಥವಾ ಇಲ್ವೋ, ಅದು ದೊಡ್ಡ ಚರ್ಚೆ ಅದ. ನೋಡೋಣ ಅದನ್ನು ಏನಾಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಈಗ ಎಲ್ಲರೂ ಈ ಬರುತ್ತಿರುವಂಥ ಅಧಿವೇಶನದ ಬಗ್ಗೆ, ಬೆಳಗಾವಿ ಅಧಿ ಅಧಿವೇಶನದ ಬಗ್ಗೆ ಎಲ್ಲರೂ ಲಕ್ಷ್ಯ ಕೊಟ್ಟು ನೋಡ್ತಾ ಇದ್ದಾರೆ, ಏನಾಗ್ಬೋದು ಇಲ್ಲೇ ಅಂತೇಳಿ ನೋಡೋಣ ನಾವು ನೀವು ಅಂತ ಹೇಳ್ತಾ, ಇದು ಈಗಿನ ಡೆವಲಪ್ಮೆಂಟ್ಗಳು ಮತ್ತು ಸಿದ್ದರಾಮಯ್ಯ ಸುತ್ತಮುತ್ತ ನಡೀತಿರುವಂಥ ವ್ಯವಹಾರಗಳು, ಅವ್ಯವಹಾರಗಳು, ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ರೆ ನಿಮ್ಗೆ ಲೈಕ್ ಆಗ್ಬೋದು. ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಜೊತೆಗೆ ಕಾಮೆಂಟ್ ಜೊತೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ. H sixteen news ಇದು ಸತ್ಯದ ಕೈಗನ್ನಡಿ. ವಂದನೆಗಳು.